ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಇದು TATA Zest ಗಾಡಿ?
ಹೌದು ರೀ.
ಮಾಡಲ್ ಎಷ್ಟು ಗಾಡಿ?
2018.
ಓನರ್ ಎಷ್ಟಾಗಿದ್ದಾರೆ?
ತೊಗೊಂಡ್ರೆ ನಾಲ್ಕನೇ ಓನರು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಓಕೆ, ಎಲ್ಲ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
1.5.
1.5 ಹೊಡೆಯುತ್ತೆ.
ಹಾಂ.
Tyre condition?
Tyre ಒಂದು 50% ಇದಾವೆ.
ಲೋನ್ ಇದೆಯಾ ಗಾಡಿ ಮೇಲೆ?
ಇಲ್ಲ, ಕ್ಯಾಶ್.
ಲೋನ್ ಯಾವುದಿಲ್ಲ?
ಇಲ್ಲ ಇಲ್ಲ, ಲೋನ್ ಇಲ್ಲ.
ಎಷ್ಟು ಕೊಡುತ್ತೆ ಇದು ಮೈಲೇಜು?
ಮೈಲೇಜು 23, 24 ಬರುತ್ತೆ ನನ್ನ ಕೈಯಾಗ.
ಹ್ಞೂ ಹ್ಞೂ ಗಾಡಿ ಫೀಚರ್ಸ್ ಎಲ್ಲ ಒಳಗಡೆ?
ಫೀಚರ್ಸ್ AC ಇದೆ. ನಾಲ್ಕು ಪವರ್ ವಿಂಡೋ ಇದೆ. ಎಲ್ಲ ಸೀಟ್ ಕವರ್ ಗೀಟ್ ಕವರ್ ಎಲ್ಲ ಚೆನ್ನಾಗಿದೆ. ರಿವರ್ಸ್ ಕ್ಯಾಮ್ರ ಇಲ್ಲ. ಪವರ್ ಸ್ಟೇರಿಂಗ್ ಎಲ್ಲ ಎಲ್ಲ ಚೆನ್ನಾಗಿದೆ ಒಳಗಡೆ ಇಂಟೀರಿಯರ್.
ಯಾವುದು ಡೆಂಟು ಸ್ಕ್ರಾಚಸ್ ಏನಿಲ್ಲ?
ಏನಿಲ್ಲ, ಏನಿಲ್ಲ.
ನೀಟಾಗೈತೆ?
ಹಾಂ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ನಾವು ಮನೆ ಯೂಸ್ ಮಾಡ್ಲಿಕ್ಕತ್ತೀವಿ.
ಹ್ಞೂ ಹ್ಞೂ
ನಮಗೆ ಸ್ವಲ್ಪ 7 ಸೀಟ್ರ್ ಗಾಡಿ ಬೇಕಾಗೈತೆ, ಅದು 5 ಸೀಟ್ರ್ ಅಲ್ಲ.
ಹಾಂ ಹಾಂ
7 ಸೀಟ್ರ್ ಗಾಡಿ ಸಲ ಹುಡ್ಕೊಳಕ್ಕೆ ಏರಿಟಿಗೆ ನೋಡಕತ್ತೀನಿ ನಾನು.
ಹ್ಞೂ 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 ಇವಾಗ ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಹಂಗಾಗಿ ಒಂದು ಇದು ಸಿಂಧನೂರು.
ಸಿಂಧನೂರು.
ಹಾಂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸಿಂಧನೂರ್ಲಿಂದ 15 ಕಿಲೋಮೀಟ್ರ್ ಆಗುತ್ತೆ, ತುರಿವೇಳ ಅಂತೇಳಿ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್ ಇವಾಗ?
3.5 ಹೇಳ್ತೀನಿ, ನೀವು ಬಂದ್ರೆ ಏನೋ ಒಂದು 10-20 ಹೆಚ್ಚಿಗೆ ಮಾಡ್ತೀನಿ.
3.5 ಹೇಳ್ತೀರಾ, ಒಂದು 10-20 ಸಾವಿರ ಬಿಡ್ತೀರಾ?
ಹೌದು, ನಿಮ್ಮ ಕಡ್ಲಿಂದ ಬಂದ್ರೆ.
ಹ್ಞೂ ಹ್ಞೂ ಎರಡು ಸಾವಿರದ ಎಷ್ಟು?
ಗಾಡಿ ಕಂಡೀಷನ್ ಐತೆ, ಎಲ್ಲ ಓನ್ ಯೂಸಿಗೆ ಮಾಡಿವಲ್ಲ, ಬಾಡಿಗೆ ಪಾಡಿಗೆ ಹೊಡೆಯಲ್ಲ ಅವು.
2000 ಎಷ್ಟು ಮಾಡೋದಂದ್ರೆ?
2018ರದ್ದು.
2018. ಓನರು ನಾಲ್ಕು ಓನರ?
ಓನರ್ ತೊಗೋದ್ರೆ ನಾಲ್ಕನೇ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಎಲ್ಲ ರನ್ನಿಂಗ್ ಇದೆ.
ಮೈಲೇಜ್ ಒಂದು 20 ಮೇಲೆ ಕೊಡುತ್ತಾ?
23, 24 ಕೊಡ್ತು ನೋಡಿರಿ ನನ್ನ ಕೈಯಾಗ.
ಹ್ಞೂ ಹ್ಞೂ 3.5 ಹೇಳ್ತಾ ಇದ್ರೆ ಒಂದು 20 ಸಾವಿರ ಹೆಚ್ಚು ಕಮ್ಮಿ.
ಹಾಂ ಹಾಂ, ನಿಮ್ಮ ಕಡ್ಲಿಂದ ಬಂದ್ರೆ ಒಂದು 10-20 ಹೆಚ್ಚು ಕಮ್ಮಿ ಮಾಡೋಣ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, okay.
Thank you.
Okay sir.